ದಲ್ಲಿ ಸದ್ಗುರು ಶ್ರೀ ಮಧುಸೂದನ್ ಸಾಯಿ ರವರ ಜನ್ಮದಿನದ ಪ್ರಯುಕ್ತ ಅನ್ನ ಸಂತರ್ಪಣೆ.
ಎಲ್ಲರೂ ಮೆಚ್ಚತಕ್ಕದ್ದು. ಯಾಕೆಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಬಡತನದಿಂದ ಇದ್ದಾರೆ ಮತ್ತು ಅವರಿಗೆ ಯಾವ ಸ್ಟೂಡೆಂಟದಿಂದ 1 ರೂಪಾಯಿ ಮಾತ್ರ ತೆಗೆದುಕೊಳ್ಳುವುದಿಲ್ಲ. ಮತ್ತು ಇವರು ಮಾಡ್ತಕ್ಕಂಥ ಒಳ್ಳೆಯ ಕಾರ್ಯಗಳಂದ್ರೆ ಏನ್ರಿ, ಹಾಸ್ಪಿಟಲ್ ಮಾಡಿದರು, ಬಡ ರೋಗಿಗಳಿಗೆ ಎಲ್ಲ ರೀತಿಯ ಚಿಕಿತ್ಸೆ, even heart operation, neuro operation and ಕಣ್ಣು, ಕಿವಿ, ಮೂಗು ಮತ್ತು ಇನ್ನಿತರ ಯಾವುದೇ ಕಾಯಿಲೆಗಳಿದ್ರೂ ಅದನ್ನು ಸುಸಜ್ಜಿತವಾದ ವ್ಯವಸ್ಥೆ ಇದ್ದಂಥ ಹಾಸ್ಪಿಟಲ್ದಲ್ಲಿ ಚಿಕಿತ್ಸೆ ಕೊಟ್ಟು ಅವರಿಗೆ ಯಾವುದೇ ಸರ್ಜನ್ ಇದ್ದರೂ ಉಚಿತವಾಗಿ ಮಾಡ್ತಾರೆ. ಮತ್ತು ಇಂಥ ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಇನ್ನುಳಿದ ಯಾವುದೇ ಸಂಘ ಸಂಸ್ಥೆಗಳು ಮಾಡುವುದಿಲ್ಲ. ಆದ್ದರಿಂದ ಈ ನಮ್ಮ ಮಧುಸೂದನ ಸಾಯಿ ಮಾಡತಕ್ಕಂಥ ಸೇವೆಯನ್ನು ನಾವು ಎಲ್ಲರೂ ಮೆಚ್ಚತಕ್ಕದ್ದೇ. ಅವರು ಭಗವಾನರೇ, ಸಾಕ್ಷಾತ್ ಭಗವಾನರಿದ್ದ ಹಾಗೆ ಇದ್ದಾಗೆ ಕಲಿಯುಗದ ದೇವರು.
ಕಲಿಯುಗ ದೇವರಿದ್ದಾಗೆ.
ಅವರು ಮಾಡ್ತಕ್ಕಂಥ ಕೆಲಸವನ್ನು ನಾವು ಭಗವಂತನ ಮಾಡ್ತಂತ ನಾವು ಮೆಚ್ಕೊಂಡಿದ್ದೆವು. ಆದ್ದರಿಂದ ಮಧುಸೂದನ ಸಾಯಿ ಅವರು ಮಾಡ್ತಕ್ಕಂಥ ಕೆಲಸವನ್ನು ನಾವು ಸಾಕ್ಷಾತ್ ದೇವರೇ ಮಾಡ್ತಾರಂತೆ ನಾವು ತಿಳಿಯಲೇಬೇಕು. ಯಾಕಂದರೆ ಈ ಕೆಲಸವನ್ನು ಮಾಡಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ. ಯಾಕಂದರೆ 30 ವಿದ್ಯಾಸಂಸ್ಥೆ ಮಾಡಿದರು. ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ವಿದ್ಯಾ ಶಿಕ್ಷಣ ಸಂಸ್ಥೆ ಮಾಡಿದರು.
ಪ್ರತಿಯೊಂದು ಜಿಲ್ಲೆಯಲ್ಲಿ
ಮತ್ತು ಅದು ಸಂಪೂರ್ಣವಾಗಿ ಉಚಿತ ಊಟ, ವಸತಿ, ಶಿಕ್ಷಣ ಮತ್ತು ಇನ್ನಿತರ ಬಟ್ಟೆ ಬರೆ ಯಾವುದೇ 1 ರೂಪಾಯಿ ತೆಗೆದುಕೊಳ್ಳಲಾರದೆ ಉಚಿತವಾಗಿ ಮಾಡ್ತಕ್ಕಂಥ ಸೇವೆಯನ್ನು ನಮ್ಮ ಸದ್ಗುರುಗಳು ಮಾಡ್ತಾ ಇದ್ದಾರೆ.
ಉಚಿತ. ಸದ್ಗುರು ಮಧುಸೂದನ್ ಸಾಯಿ ಧನ್ಯವಾದಗಳು ಹೇಳಿದರು.
ಅವರು ನಮ್ಮ ಸಾಕ್ಷಾತ್ ದೇವರೇ ಕಡಿಮೆ.
ಕೋಟಿ ಕೋಟಿ ಧನ್ಯವಾದಗಳು ಸದ್ಗುರು ಮಧುಸೂದನ್ ಜನ್ಮದಿನ.
ಅವರ ಜನ್ಮದಿನದ ಶುಭಾಶಯಗಳನ್ನು ನಾವು ಎಲ್ಲರೂ ಆನಂದದಿಂದ ಹೇಳ್ತಾ ಇದ್ದೇವೆ. ಅವರಂಥ ಸ್ವಾಮಿಗಳು ಇನ್ನೂ ಹುಟ್ಟಿ ಬರಬೇಕು, ಸಕಾಲಕ್ಕೆ ಎಲ್ಲರೂ ಬರಬೇಕಂತೇಳಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತೇನೆ. ಸಾಯಿರಾಮ್, ಜೈ Sairam.
ಜೈ ಸಾಯಿರಾಮ್. One
One world one family.
ಭಗವಾನ್ ಶ್ರೀ ಸತ್ಯ ಸಾಯಿ ಬಾಬಾ ಅವರ ಮಾರ್ಗದರ್ಶನವಾಗಿ ಸದ್ಗುರು ಮಧುಸೂದನ್ ಸಾಯಿ ಅವರು ಇದು ಆರೋಗ್ಯ ಮತ್ತು ಹೆಲ್ತು, ಶಿಕ್ಷಣ ಉಚಿತವಾಗಿ ನಾವು 40 ವರ್ಷದಿಂದ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ ಅವರ ನಾವು ಡಿವೋಟೀಸ್ ಆಗಿದ್ದೇವೆ, ಭಕ್ತರು. ಸದ್ಗುರು ಮಧುಸೂದನ್ ಸಾಯಿ ಹಾಗೇ ನಡೆಸ್ತಾ ಇದ್ದಾರೆ ಸ್ವಾಮಿಯ ಮಾರ್ಗದರ್ಶನವಾಗಿ. ದೊಡ್ಡ ಕಾರ್ಯಕ್ರಮ ಇದು. ಇದು ಅನ್ನು ಒಳ್ಳೆಯ ನಮ್ಮದು ಸಂಸ್ಥೆಯನ್ನು ಬೆಳೆಸ್ತಾ ಇದೆ. ಇದು ದೇಶಕ್ಕೋಸ್ಕರ ಒಳ್ಳೆಯದು. ಇದು ಸರ್ಕಾರದಿಂದ ಆಗ್ತಾ ಇಲ್ಲ. ಇದು ಒಳ್ಳೆಯ ಸ್ವಾಮಿ ಭಗವಾನೇ ಧರೆಗಿಳಿದು ಬಂದ ಕೃಷ್ಣ ಮತ್ತು ರಾಮ ಇದ್ದಾನಲ್ಲ, ಆ ಥರ ಈ ಭಗವಾನ್ ಶ್ರೀ ಮಧುಸೂದನ್ ಸಾಯಿಯವರು ಅದೇ ಥರ ನಡೀತಾ ಇದ್ದಾರೆ. ಇದು ಶಿಕ್ಷಣ ಮತ್ತು ಒಳ್ಳೆಯ ಹಾಸ್ಪಿಟ್ಲ್ ಇದೆ. ನಿಮಗೆ ಫ್ರೀ ಆಹಾರ ಮತ್ತು ಫ್ರೀ ನಿಮಗೆ ಊಟದ ವ್ಯವಸ್ಥೆ ಇದೆ. ಫ್ರೀ ನಿಮಗೆ ಹೆಲ್ತು ಏನೂ ಒಂದು ರೂಪಾಯಿ ಕಾಸ್ಟ್ ಇಲ್ಲದೆ ಬಂದು ನೀವು ಹಾಸ್ಪಿಟ್ಲಿಗೆ ಒಳ್ಳೆಯದು ಚಿಕಿತ್ಸೆ ಪಡಿಬೋದು. ಗುರುಪೂರ್ಣಿಮೆ ಸ್ಟಾರ್ಟ್ ಆಗಿದೆ, ಒಳ್ಳೆಯ ಕಾರ್ಯಕ್ರಮ ಗುರುಪೂರ್ಣಿಮೆ ಸ್ಟಾರ್ಟ್ ಆಗಿದೆ. 21ನೇ ತಾರೀಕು ಗುರುಪೂರ್ಣಿಮೆಯಿಂದ ಭಗವಾನ್ ಸದ್ಗುರು ಮಧುಸೂದನ್ ಸಾಯಿ ಅವರು 26ನೇ ಜುಲೈ 2024. ಇದು ಪ್ರತಿ ವರ್ಷ ಜುಲೈನಲ್ಲೇ ಇರುತ್ತದೆ. ಈ ಸದ್ಗುರು ಮಧುಸೂದನ ಸಾಯಿಯವರು ಬರ್ತಡೇ. ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ, ಒನ್ ವರ್ಲ್ಡ್ ಒನ್ ಫ್ಯಾಮಿಲಿ, ದೇಶಕ್ಕೆ ಒಳ್ಳೆಯದಾಗಲಿ ಅಂತ ನಮ್ಮ ಸದ್ಗುರು ಮಧುಸೂದನ ಸಾಯಿ ಹೇಳ್ತಾ ಇದ್ದಾರೆ.
ಇವತ್ತೇನೇನು ಕಾರ್ಯಕ್ರಮ?
ಇವತ್ತೇ ಬೆಳಗ್ಗೆ ಸ್ವಾಮಿಯವರು ಎಲ್ಲರಿಗೆ ದರ್ಶನ ಕೊಟ್ಟು ಇವತ್ತು ಮುಂಜಾನೆ ಬರ್ತಡೇ ಕೇಕ್ ಕಟ್ ಮಾಡಿ ಮಕ್ಕಳಿಗೆಲ್ಲರಿಗೂ ಚಾಕ್ಲೇಟ್ ಹಂಚಿದ್ದಾರೆ. ಸಾಯಂಕಾಲ ಸ್ವಾಮಿಯವರು ಬರ್ತಡೇ ತೊಟ್ಟಲಲ್ಲಿ ಕಾರ್ಯಕ್ರಮ ಇರ್ತದೆ ಮತ್ತು ಸಂಗೀತ ಕಾರ್ಯಕ್ರಮ, ಭಜನಾ, ಹಾಡ, ಕೀರ್ತನ ಮತ್ತು ಮಹಾಮಂಗಳಾರತಿ, ಪ್ರಸಾದ. ಫಾರಿನ್ ಹೊರಗಿನ ದೇಶದಿಂದ ಬಂದರೆ, ನಮ್ಮ ಎಲ್ಲ ರಾಜ್ಯದಿಂದ ಬಂದಿದ್ದಾರೆ. ಸ್ವಾಮಿಯವರು ದರ್ಶನ ತಗೋತಾರೆ. ನಾನು ಗುಲ್ಬರ್ಗ ಡಿಸ್ಟಿಕ್ ಇಂದ ಬಂದಿದ್ದೇನೆ. ನಾನು ಸದ್ಗುರು ಮಧುಸೂದನ ಸಾಯಿ ಅವರಿಗೆ ಭಕ್ತನಾಗಿದ್ದೇನೆ. ಶ್ರೀ ಸಾಯಿರಾಮ್.